ಇದು ಮನುಷ್ಯನಿಗೆ ಅನಾದಿ ಕಾಲದಿಂದಲೂ ಜೊತೆಯಲ್ಲಿ ಬಂದಿರುವಂಥ ವಿಚಾರ ಇದು. ಇದೇನು ಇವತ್ತಿಂದ ಅಲ್ಲ. ನಿಮಗೆ ಪಕ್ಷಿ ಪ್ರಾಣಿಗಳನ್ನು ನೋಡಿ ನೀವು, ತಮ್ಮ ಗೂಡುಗಳನ್ನು ಸಹ ಅವು ಬೇರೆ ತಮಗಲ್ಲದ ವಸ್ತುಗಳನ್ನ ಇಟ್ಕೊಂಡು ಅವು ಜೀವನ ಮಾಡಲ್ಲ. ಎಲ್ಲವನ್ನ ಆಚೆಗೆ ಹಾಕ್ತವು. ಅಂಥ ವೇಸ್ಟ್ ವಸ್ತುಗಳು ತಮ್ಮ ಹತ್ರ ಇಟ್ಕೊಳ್ಳೋದೇ ಇಲ್ಲ ಅವು. ಪ್ರಾಣಿಗಳು ಸೇರಿ ಹೇಳ್ತೀನಿ. ನೀವೊಂದು ನಾಯಿಯನ್ನು ನೋಡಿ, ಏನಾದ್ರು ತಿಂದಿದ್ರದು ತನ್ನ ಮೈನ ಬಾಯಿನ ಹೆಂಗೆ ಕ್ಲೀನ್ ಮಾಡ್ಕೊಳುತ್ತೆ, ತಾವೆಲ್ಲ ನೋಡಿರ್ತೀರ. ಅಂದ್ರೆ ಸ್ವಚ್ಛತೆ ಯಾರಿಗೂ ಹೊರತಾಗಿಲ್ಲ. ಅದು ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯನ ಎಲ್ಲರಿಗೂ ಬೇಕಾಗಿರೋದು. ಎಲ್ಲಿ ಸ್ವಚ್ಛತೆ ಕಡಿಮೆ ಇದೆ ಅಲ್ಲಿ ನಾವು ದರಿದ್ರ ಅಂತ ಹೇಳ್ತೀವಿ, ಅಲ್ಲಿ ಲಕ್ಷ್ಮಿ ಬರಲ್ಲ ಅಂತ ಹೇಳ್ತೀವಿ. ಇದೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ, ನೀವು ಸ್ವಚ್ಛತೆಯನ್ನ ಮುಖ್ಯ ಒಂದು ಪವಿತ್ರವಾದ ಮಂತ್ರ ಅಂತ ತಗೋಬೇಕು ಅಂತ. ಅದಾಗಲೇ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ. ಡಿಸಿಪ್ಲಿನ್ ಲೈಫ್ ಅನ್ನೋದು ಯಾವಾಗ ಅಂದ್ರೆ, ನೀವು ಎಲ್ಲಿವರೆಗೂ ಸ್ವಚ್ಛತೆಯನ್ನು ಕಲ್ತ್ಕೊಳಲ್ವ ಅಲ್ಲಿಗೆ ಡಿಸಿಪ್ಲಿನ್ ಲೈಫ್ ಬರೋದಿಲ್ಲ. ಡಿಸಿಪ್ಲಿನ್ ಲೈಫ್ ಸ್ಟಾರ್ಟ್ ಆಗೋದೇ ಸ್ವಚ್ಛತೆಯಿಂದ. ಹಾಗಾಗಿ ಸ್ವಚ್ಛತೆ ಯಾವುದು, ಎಲ್ಲದರಲ್ಲೂ ಸ್ವಚ್ಛತೆನೇ. ನಿನ್ನ ಮನೆಯಲ್ಲಿ ಪುಸ್ತಕ ಇಟ್ಕೊಳ್ಳೋದ್ರಿಂದ ಹಿಡಿದು, ನಿನ್ನ ಶಾಲೆಗೆ ಹೊರಡಬೇಕಾದ್ರೆ, ಅದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಅದು ಅಂಗಡಿಗೆ ಹೋಗ್ಬೇಕಾದ್ರೆ, ಎಲ್ಲೇ ಹೋಗ್ಬೇಕಾದ್ರೆ ನಿನ್ನ ವೇಷಭೂಷಣಗಳನ್ನು ನೀನು ಸ್ವಚ್ಛತೆಯಾಗಿ ಇಟ್ಕೊಂಡೇ ಹೋಗ್ಬೇಕಾಗತ್ತೆ. ಬರೀ ಊರು ಏರಿಯಾ ಅಂತ ಅಂತೆಲ್ಲ, ಎಲ್ಲದರಲ್ಲೂ ಇರ್ಬೇಕಾಗತ್ತೆ. ನಿಮ್ಗೆ ಎರಡು ಚಮ್ ಮೈ ಮೇಲೆ ನೀರು ಹಾಕೊಂಡು ಹೋದ್ರೇನೆ ಸ್ವಚ್ಛತೆ ನಿಮ್ಗೆ ಅನ್ಸುತ್ತೆ. ನೀವು ಮೈ ಮೇಲೆ ಎರಡು ಚಮ್ ನೀರು ಹಾಕೊಂಡು ಹೋಗದೆ ಅದು ಎಷ್ಟು ಹಿಂಸೆ ಅಂತ ಅನುಭವಿಸೋರ್ಗೂ ಗೊತ್ತಿದೆ. ಸೊ ಇದೆಲ್ಲದು ನೂರಾರು ಉದಾಹರಣೆ ನಾನು ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ಈ ಮಶಾಣ ಈ ದಿನ ಎಂದಿನಂತೆ 14ನೇ ವರ್ಷದ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಇವತ್ತು ನಮ್ಮ ತಿಪಟೂರಿನ ಈಡೇನಹಳ್ಳಿ ಗೇಟ್ ಬಳಿ ಇರುವ ರುದ್ರಭೂಮಿಯಲ್ಲಿ ಇವತ್ತು ಮಾಡಿದ್ದೀವಿ. ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅವರ ಒಂದು ಅಂಗದಲ್ಲಿ 2ನೇ ತಾರೀಕು ಅಕ್ಟೋಬರ್ ನಡಿಬೇಕಿತ್ತು. ಈ ಬಾರಿ ಅದು ನವರಾತ್ರಿ ವಿಜಯದಶಮಿ ಇದ್ದಿದ್ದರಿಂದ ನಾವು ಆ ದಿನವನ್ನು ಮುಂದಕ್ಕೆ ಇವತ್ತು 5ನೇ ತಾರೀಕಿಗೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವು. ನಮ್ಮ ಮುನ್ಸಿಪಲ್ ನಗರಸಭೆಯ ಎಲ್ಲ ಕಾರ್ಮಿಕರು ಮತ್ತು ರೋಟರಿ ಸಂಸ್ಥೆಯ ಸದಸ್ಯರು ಹಾಗೂ ನಮ್ಮ ತಿಪಟೂರು ಹೋರಾಟ ಸಮಿತಿಯ ಎಲ್ಲ ಸದಸ್ಯರು ಇವತ್ತು ಇದರಲ್ಲಿ ಭಾಗವಹಿಸಿ ನೂರಾರು ಜನ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಒಂದು ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಇದು ಕಳೆದ 14 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು 10 ಎಕರೆ ಇದೊಂದು ದೊಡ್ಡದಾದಂಥ ರುದ್ರಭೂಮಿ ನಮ್ಮ ತಾಲೂಕಿನ ಮತ್ತು ನಮ್ಮ ಮುಖ್ಯವಾಗಿ ಟೌನು, 1 ಲಕ್ಷ ಪಾಪ್ಯುಲೇಷನ್ ಇರೋ ಟೌನು, ಒಂದು 12ರಿಂದ 13 ಸ್ಲಮ್ಮು ಮತ್ತು ಬಡವರ ಏರಿಯಾ ಇರುವಂಥ ಜಾಗ. ಆ ಜನಕ್ಕೆಲ್ಲ ಇದು ತುಂಬ ಸಹಾಯ ಆಗ್ತೈತೆ, ಹಿಂದುಳಿದ ವರ್ಗದವ್ರಿಗೆಲ್ಲ. ಇವತ್ತು ಜನ ಈ ಒಂದು ಭಾಗದಲ್ಲಿ ಒಂದು ಗೌರವವಾಗಿ ಬಂದು ತಮ್ಮ ಮೃತರ ಶರೀರಗಳನ್ನು ದಫನ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಮಾಡೋ ಪ್ರಯತ್ನ ಮಾಡಿದ್ದೀವಿ. ಅದು ಖಂಡಿತ ಯಶಸ್ವಿನೂ ಆಗಿದೆ. ಇಲ್ಲಿ ನೀರು ಮತ್ತು ನೆರಳು ಹಾಗೆ ಸ್ವಚ್ಛತೆ ಇದೆಲ್ಲವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ಶರಣ ಸಾಹಿತ್ಯ ಸಂಘದ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ರೋಟರಿ ಸಂಸ್ಥೆ ಅಧ್ಯಕ್ಷರು, ಹಾಗೆ ನಮ್ಮ ಕೌನ್ಸಿಲರ್ಸ್ಗಳು ಸೊಪ್ಪು ಗಣೇಶ ಮತ್ತು ಭಾರತಿಯವರು ಹಾಗೂ ಎಲ್ಲ ನನ್ನ ಯುವ ಮಿತ್ರರು ಎಲ್ಲರಿಗೂ ಈ ಸಂದರ್ಭ ಧನ್ಯವಾದವನ್ನು ಹೇಳ್ತೀನಿ.